ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇದೇ ಥರ ಪ್ರೋತ್ಸಾಹ ಕೊಡ್ತಾರೆ ಮತ್ತು ಹೆಚ್ಚು ವಿಡಿಯೋಗಳನ್ನ ನೋಡ್ತಾರೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಒಂದು ಒಳ್ಳೆಯ ರೆಸಿಪಿ ಮಾಡ್ತಾಯಿದ್ದೀನಿ, ಆಲೂಗಡ್ಡೆ ಪಲ್ಯ. ತುಂಬ ಸಿಂಪಲ್ ಆ್ಯಂಡ್ ಈಸಿ. ಸೊ ಎಲ್ಲರೂ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಒಂದು ಮೂರು ಆಲೂಗಡ್ಡೆ ತೊಗೊಂಡಿದ್ದೀನಿ. ಮೂರು ಆಲೂಗಡ್ಡೆ ಬಂದ್ಬಿಟ್ಟು ತೊಳ್ಕೊಬೇಕು, ಅದರಲ್ಲಿ ಮಣ್ಣು ಇರುತ್ತೆ. ಸೊ ಕಣ್ಣು ಮ ಅದೆಲ್ಲ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ನಾಲ್ಕು ಪೀಸ್ ಮಾಡಿಕೊಂಡು ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ವಿಷಿಲ್ಗೆ ಒಂದು ಎರಡು ವಿಷಿಲ್ ಹಾಕ್ಕೊಂಡ್ರೆ ಸಾಕು. ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಇದೆ ಅಂತ ನೋಡ್ಕೊಳ್ಳಿ. ತುಂಬಾ ಸಿಂಪಲ್ ಆ್ಯಂಡ್ ಈಸಿ ಇದು. ನಾನು ಒಂದು ಪ್ಯಾನ್ ಇಟ್ಟಿದ್ದೀನಿ ಸ್ಟವ್ ಮೇಲೆ, ಪ್ಯಾನು ಬಿಸಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಮೂರು ಟೇಬಲ್ ಸ್ಪೂನಷ್ಟು. ಸೊ ಈಗ ಸಾಸಿವೆ ಹಾಕ್ಕೊಂಡಿದ್ದೀನಿ, ಚಿಟಪಟ ಅಂತ ಇದೆ. ಮತ್ತು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ, ಕರಿಬೇವು ಚಿಟಪಟ ಅಂತ ಇದೆ. ಮತ್ತು ಈಗ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡೂ ಹಾಕ್ಕೊಳ್ತಾ ಇದ್ದೀನಿ, ಅದನ್ನು ಫ್ರೈ ಆಗ್ತಾಯಿದೆ. ಸೊ ಇವಾಗ ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಆರು ತೊಗೊಂಡಿದ್ದೀನಿ, ಅದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಈರುಳ್ಳಿನೇ ಅದ್ರ ಜೊತೆ ಸೇರಿಸ್ಕೊಳ್ತೀನಿ. ನಾನು ಹಸಿಮೆಣ್ಸಿನ್ಕಾಯಿ ಅದು ಸಪ್ರೇಟಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಕಲಿಸ್ಕೋಬೇಕು, ಚೆನ್ನಾಗಿ ಕಲಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಾಡ್ಕೊಂಡಿದ್ದ
ಈರುಳ್ಳಿ ಲೈಟಾಗಿ ಫ್ರೈ ಆಗಬೇಕು. ಆಲೂಗಡ್ಡೆ ಬೆಂದರೆ ಸಾಕು, ಹತ್ತು ನಿಮಿಷದಲ್ಲಿ ಪಲ್ಯ ರೆಡಿ ಆಗುತ್ತೆ.
ಓನ್ಲಿ ನಾವು ಆಲೂಗಡ್ಡೆನ ಬೇಯಿಸಿ ಇಟ್ಕೋಬೇಕು. ಸೊ ಅಷ್ಟಕ್ಕೆ ಪಲ್ಯ ರೆಡಿ ಆಗುತ್ತೆ. ಸೊ ಆಲೂಗಡ್ಡೆ ಪಲ್ಯಗಳಲ್ಲಿ ಬಹಳ ವೆರೈಟೀಸು ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯ್ದೆಲ್ಲ ಅದು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಮನೇಲಿ ಮಕ್ಕಳಿರುವಾಗ ಅವರು ಖಾರ ತಿನ್ನಲ್ಲ ಅಂದಾಗ ಸೊ ಎಲ್ಲ ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳೋದು. ಸೊ ಅದರಿಂದ ಮೆಣಸಿನ್ಕಾಯಿ ಎಲ್ಲ ಸೆಲೆಕ್ಟ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ
ಇದೇ ಥರ ಆಲೂಗಡ್ಡೆ ಬೇಯಿಸಿ ವೆರೈಟಿ ವೆರೈಟಿ ಆಲೂಗಡ್ಡೆ ಪಲ್ಯಗಳು ಮಾಡ್ಕೋಬೋದು. ಇದು ಭರ್ತಾನೂ ತುಂಬಾ ಟೇಸ್ಟಿ ಇರುತ್ತೆ. ಭರ್ತಾನೂ ನಾನು ಚಾನಲಲ್ಲಿ ಮಾಡಿಟ್ಟಿದ್ದೀನಿ, ನೋಡಿ ಎಂಜಾಯ್ ಮಾಡಿ ಮತ್ತು ನೀವು ಕಲ್ತ್ಕೊಳ್ಳಿ.
ಅರಿಶಿನ ಹಾಕ್ಕೊಂಡಿದ್ದೀನಿ ನೋಡಿ. ಅರಿಶಿನ ಹಾಕಿದ ತಕ್ಷಣ ಕಲರ್ ಎಷ್ಟು ಚೇಂಜ್ ಆಗಿದೆ ಅಂತ. ಸೊ ಇದನ್ನು ಚೆನ್ನಾಗಿ ಕಲಿಸ್ಕೊಂಬಿಟ್ಟಿದ್ದೀನಿ. ಇವಾಗ ನಾನು ಬೇಗ ಬೇಗ ಕಲಿಸ್ಕೋಬೇಕು, ಇಲ್ಲಂದರೆ ಸೀದೋಗುತ್ತೆ. ಸೊ ಅದರಿಂದ ಕಲಿಸ್ಕೋಬೇಕು. ಸೊ ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಇವಾಗ ನಾನು ಖಾರಕ್ಕೆ ಖಾರದ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೊ ಇದು ಖಾರ ಬಂದ್ಬಿಟ್ಟು ಕಲರ್ ಬರಲಿಕ್ಕೆ ಅಂತ. ಸೊ ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಸೊ ಇದು ಕಲಸಾಗಿದೆ, ಮಿಕ್ಸ್ ಆಗಿದೆ. ಸೊ ಇದು ಫ್ರೈ ಆಗಿದೆ. ಸೊ ಇದಕ್ಕೆ ನಾನು ಟೊಮೊಟೊ ಸೇರಿಸ್ಕೊಳ್ತೀನಿ. ಟೊಮೊಟೊ ಸೇರಿಸ್ಕೊಂಡು ಸ್ವಲ್ಪ ಉಪ್ಪು, ಟೊಮೊಟೊ ಒಂದು ತೊಗೊಂಡಿದ್ದೀನಲ್ಲ, ಆ ಟೊಮೊಟೊನ ಹೆಚ್ಕೊಂಡು ಹೇಳ್ತೀನಿ ಸಣ್ಣಕ್ಕೆ, ಜೊತೆಗೆ ಸೇರಿಸ್ಕೋಬೇಕು. ಯಾಕಂದರೆ ಟೊಮೊಟೊ ಹಾಕಿದಾಗ ಉಪ್ಪು ಸೇ ಜೊತೆಗೆ ಸೇರಿಸ್ಕೊಂಡು ಟೊಮೊಟೊ ಚೆನ್ನಾಗಿ ಬೆಂದೋಗುತ್ತೆ, ಮತ್ತು ಜಾಸ್ತಿ ಹೊತ್ತು ಬೇಕಾಗಿರೋಲ್ಲ ಇದಕ್ಕೆ. ಸೊ ಅದರಿಂದ ಉಪ್ಪನ್ನು ಸೇರಿಸ್ಕೊಂಡಿದ್ದೆ, ಕಲಿಸ್ಕೊಂಡಿದ್ದಾಗಿದೆ. ಸೊ ಇವಾಗ ನಾನು ನೀರು ಆಲೂಗಡ್ಡೆ ಎಲ್ಲ ಬೇಯಿಸ್ಕೊಂಡಿದ್ದೀನಲ್ಲ, ಆ ಆಲೂಗಡ್ಡೆ ಎಲ್ಲ ತೊಗೊಳ್ತೀನಿ ಈಗ. ಸೊ ನೀರು ಸಮೇತ ಹಾಗೆ ಇದೆ. ಸೊ ಸ್ವಲ್ಪ ಸ್ವಲ್ಪ ತೊಗೋಬೇಕು. ಫಸ್ಟು ನೀರು ಫಿಲ್ಟ್ರ್ ಮಾಡಿ ಹಾಕ್ಬಿಡಬೇಕು. ಸೊ ಫಿಲ್ಟ್ರ್ ಮಾಡಿ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಆಲೂಗಡ್ಡೆ ಈ ಥರ ಶೇಪಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ.
ಆಲೂಗಡ್ಡೆ ಬೇಯಿಸಿದ ನೀರು ಚೆಲ್ಬಿಟ್ಟು ಬೇರೆ ಆಲೂಗಡ್ಡೆನ ತಗೊಂಡು ಎಲ್ಲ ಹೊಟ್ಟೆಲ್ಲ ಬಿಡಿಸ್ಕೊಂಡು ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ,
ಬಿಡಿಸ್ಕೊಳ್ತಾ ಇದ್ದೀನಿ. ಸೊ ಇದು ನಾನು ಇಬ್ಬರಿಗಂತ ಮಾಡ್ತಾ ಇರೋದು ಆಲೂಗಡ್ಡೆ ಪಲ್ಯ. ಸೊ ಬೇಗ ಆಗುತ್ತೆ. ಸೊ ಈ ಥರನೇ ಬೇಗ ಬೇಗ ಮಾಡ್ಕೋಬೋದು. ಸೊ ಈ ಥರ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿದೆ, ತುಂಬಾ ಸಿಂಪಲಾಗಿದೆ. ಸೊ ಜಾಸ್ತಿ ಕಷ್ಟಕರ ಇಲ್ಲ. ಸೊ ಬೇಗನೆ ಮಾಡಿಕೊಂಡು ತಿನ್ಬೋದು. ಸೊ ಇವಾಗ ನಾನು ಆಲೂಗಡ್ಡೆನ ಎಲ್ಲ ಹೊಟ್ಟೆಲ್ಲ ಬಿಡಿಸ್ಕೊಂಡು ಎಲ್ಲ ಇದಕ್ಕೆ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ಟವ್ ಉರಿತಾ ಇದೆ, ಸಣ್ಣ ಸಣ್ಣದಾಗಿದೆ ಫ್ಲೇಮು. ಸೊ ಇದು ಆಗ್ತಾಯಿದೆ. ಸೊ ಆಲೂಗಡ್ಡೆ ಎಲ್ಲ ಇದಕ್ಕೆ ಸೇರಿಸ್ಕೊಳ್ತಾ ಹೋಗ್ತಾ ಇರ್ತೀನಿ. ಸೊ ಎಲ್ಲ ಆಲೂಗಡ್ಡೆ ಇದಕ್ಕೆ ಸೇರಿಸ್ಕೊಳ್ತೀನಿ ಒಂದೊಂದಾಗಿ. ಹೊಟ್ಟೆಲ್ಲ ಬಿಡಿಸ್ಕೊಂಡು ಅದೇ ಥರ ಹಾಕಿ ಎಲ್ಲ ಕಲಿಸ್ಕೊಳ್ತಾ ಇದ್ದೀನಿ. ಸೊ ಇದು ಬೇಗ ಬೇಗ ಆಗುತ್ತೆ ಈ ಥರ ಮಾಡಿದ್ರೆ. ಸೊ ಬೇಗ ಬೇಗ ಮಾಡೋರಿಗೆ ಪ್ರಾಕ್ಟೀಸ್ ಇದ್ದರೆ ಸೊ ಈ ಥರ ಮಾಡ್ಕೋಬೋದು, ತಿನ್ಬೋದು. ತುಂಬಾ ಪ್ರಾಕ್ಟೀಸ್ ಇಲ್ಲ ಅಂತ ಹೇಳಿದ್ರೆ ಎಲ್ಲನೂ ಒಂದು ಕಡೆ ಎಲ್ಲ ಕ್ಲೀನ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡು
ಒಂದೊಂದಾಗಿ ಬಾಣಲೆಯಲ್ಲಿ ಹಾಕ್ಕೊಂಡು ಕಲಿಸ್ಕೋಬೇಕು.
ಬೇಕು. ನೋಡಿ, ಆಲೂಗಡ್ಡೆ ಇವಾಗ ನಾನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ಪಲ್ಯ. ಇವಾಗ ಎಲ್ಲ ಆಗಿದೆ, ಎಲ್ಲ ಮಿಕ್ಸ್ ಆಗಿದೆ. ಸೊ ಇದಕ್ಕೆ ನಾನು ಫಸ್ಟ್ ಇದು ಸ್ವಲ್ಪ ಫ್ರೈ ಆಗಲಿ, ಮಸಾಲೆ ವಾಸನೆ ಎಲ್ಲ ಹೋಗುತ್ತೆ. ಮತ್ತು ಇದು ಹಸಿ ಹಸ್ದಾಗಿರುತ್ತಲ್ಲ ಆಲೂಗಡ್ಡೆ, ಸೊ ಅದನ್ನು ಮಿಕ್ಸ್ ಆಗಬೇಕು ಜೊತೆಗೆ ಮಸಾಲೆ ಜೊತೆ. ಲಾಸ್ಟಲ್ಲಿ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ ಹಸಿಮೆಣ್ಸಿನ್ಕಾಯಿ, ಸೊ ಅದನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ಸೊ ಇವಾಗ ಸೇರಿಸ್ಕೊಂಡಿಲ್ಲ ನೋಡಿ, ಇಷ್ಟು ಖಾರ ಆದರೆ ಮಕ್ಕಳು ತಿನ್ನೋಕ್ಕೆ ಏನೂ ತೊಂದರೆ ಇಲ್ಲ. ಸೊ ಅದರಿಂದ ನಾನು ಟೇಸ್ಟ್ ಮಾಡಿ ನೋಡಿದೆ. ಈಗ ಇದು ಸ್ವಲ್ಪ ಉಪ್ಪು ಕಡಿಮೆ ಇದೆ. ಸೊ ಅದರಿಂದ ಉಪ್ಪನ್ನು ಸೇರಿಸ್ಕೋಬೇಕು ಅಂದ್ಕೊಂಡಿದ್ದೀನಿ. ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ, ಕಲಿಸ್ಕೊಂಡಿದ್ದೀನಿ. ಇಷ್ಟ ಆಯಿತು. ಈ ಥರ ಒಂದು ರೆಸಿಪಿ ಮಾಡಿಕೊಂಡು ತಿನ್ನಬೇಕಂದ್ರೆ ಖುಷಿ ಆಗುತ್ತೆ ಮತ್ತು ಸಿಂಪಲಾಗಿದೆ. ಸೊ ಇದು ನಾನು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ. ಕೊತ್ತಂಬರಿಯ ಕಲರೇ ಚೇಂಜ್ ಆಗಿದೆ ನೋಡಿ. ಕೊತ್ತಂಬರಿ ಸೊಪ್ಪು ಹಾಕಿದ ತಕ್ಷಣವೇ ಅದೊಂಥರ ಫ್ಲೇವರು ಚೆನ್ನಾಗಿರುತ್ತೆ ಮತ್ತು ಅದು ಕಲರು ಒಂಥರ ಚೇಂಜ್ ಆಗಿಬಿಡುತ್ತೆ. ಸೊ ಚೆನ್ನಾಗಿರುತ್ತೆ. ಸೊ ಈ ಥರ ಪಲ್ಯ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಕಡಲೆ ಬೀಜ ಚಟ್ನಿ ಮಾಡ್ಕೊಂಡಿದ್ದೀನಿ ಮತ್ತು ಆಲೂಗಡ್ಡೆ ಪಲ್ಯ, ದೋಸೆ, ಕಡಲೆ ಬೀಜ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಒಳ್ಳೆ ಕಾಂಬಿನೇಷನು. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡಿ. ಮತ್ತು ನಿಮಗೆ ನೀವು ಮಾಡಿಕೊಂಡು ತಿನ್ನಿ. ಸೊ ಈ ಕಾಂಬಿನೇಷನಲ್ಲಿ ಯಾರಿಗೆಲ್ಲ ದೋಸೆ ಇಷ್ಟ ಆಗುತ್ತೆ
ಕಮೆಂಟ್ ಮಾಡಿ ತಿಳಿಸಿ. ಸೊ ನೀವು ಆಲೂಗಡ್ಡೆನ ಯಾವ ಥರ ವೆರೈಟಿಯಲ್ಲಿ ಪಲ್ಯಗಳು ಮಾಡ್ತೀರಾ? ಸೊ ನೀವು ಇದೇ ಥರ ಪಲ್ಯ ಯಾವಾಗಲೂ ಮಾಡ್ತೀರಾ ಇಲ್ಲ ವೆರೈಟಿ ಪಲ್ಯಗಳು ಮಾಡ್ತೀರಾ? ಇದ್ರ ಬಗ್ಗೆ ವಿಚಾರದ ಬಗ್ಗೆ ನನಗೆ ಕಮೆಂಟ್ ಮಾಡಿ.